ಎಲ್ಲರಿಗೂ ನಮಸ್ಕಾರಗಳು. ಇಂದು ಟೀಚರ್ ಮಾಡಿರುವ ಮನೆಯ ಕೈ ರುಚಿ ಅಡುಗೆ ರವಾ ದೋಸೆ. ರವಾ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: ರವಾ, ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ. ಇವೆಲ್ಲವನ್ನು ಮಿಕ್ಸ್ ಮಾಡಿ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳಬೇಕು. ಆನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಕೊಂಡು ತಕ್ಕಷ್ಟು ಉಪ್ಪು, ಜೀರಿಗೆ ಹಾಕಿ ಒಂದು ತಾಸು ನೆನೆಯಲು ಬಿಡಬೇಕು. ಅದು ನೆನೆಯುವ ತನಕ ಅದರ ಜೊತೆಗೆ ಚಟ್ನಿ, ಅಂದರೆ ದೇವರಿಗೆ ಹೊಡೆದಂಥ ತೆಂಗಿನಿಂದ ಅಥವಾ ಕೊಬ್ಬರಿಯಿಂದ ಚಟ್ನಿ ಮಾಡಿಕೊಳ್ಳಬಹುದು. ಚಟ್ನಿಗೆ ಬೇಕಾಗುವ ಸಾಮಗ್ರಿಗಳು: ತೆಂಗು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಜೀರಿಗೆ ಎಲ್ಲವನ್ನು ಹಾಕಿಕೊಂಡು ಚಟ್ನಿ ಮಾಡಬೇಕು, ರುಬ್ಬಬೇಕು ಅಥವಾ ಮಿಕ್ಸಿಯಲ್ಲಿ ಹಾಕಿಕೊಳ್ಳಬೇಕು. ಅನಂತರ ಆಲೂಗಡ್ಡೆ ಪಲ್ಯ. ಇವೆರಡು ದೋಸೆಗೆ ಬಹಳಷ್ಟು ಹೊಂದಾಣಿಕೆಯಾಗುತ್ತವೆ. ಈ ರೀತಿಯಾಗಿ ಮನೆಯಲ್ಲೇ ಮಾಡಿ ತಿನ್ನುವುದರಿಂದ ಎಲ್ಲರೂ ಸಂತೋಷ ಪಡ್ತಾರೆ. ಅಂದರೆ ಹೊರಗಡೆ ತಿನ್ನುವಕ್ಕಿಂತ ಮನೆಯ ಒಂದು ಅಡುಗೆ ಮಾಡಿ ಎಲ್ಲರೂ ತಿಂದಾಗ ಕುಟುಂಬದ ಸದಸ್ಯರು ಕೂಡ ಅವರ ಆರೋಗ್ಯದ ಜೊತೆಗೆ ಎಲ್ಲರೂ ಮನೆಯಲ್ಲೇ ನಾಷ್ಟ ಮಾಡುವಂಥ ಒಂದು ಅವಕಾಶ ಸಿಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್.